ಶಿರಹಟ್ಟಿಯಲ್ಲಿ ಇಪ್ಪತ್ತರಂದು ಹಿಂದೂಪರ ಸಂಘಟನೆಯಿಂದ ಪ್ರತಿಭಟನೆ. ಹೌದು, ಇತ್ತೀಚೆಗೆ ಹಿಂದೂಪರ ಹೋರಾಟಗಾರರನ್ನು ಹುಡುಕಿ ಹುಡುಕಿ ಪ್ರಕರಣಗಳನ್ನು ದಾಖಲಿಸುತ್ತಿರುವುದು ಖಂಡನೀಯ. ಅದರ ವಿರುದ್ಧವಾಗಿ ಇದೇ ಇಪ್ಪತ್ತರಂದು ಹಿಂದೂಪರ ಸಂಘಟನೆಯಿಂದ ಶಿರಹಟ್ಟಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಹಿಂದೂಪರ ಹೋರಾಟಗಾರ ಸಂತೋಷ್ ಕುರಿ ಹೇಳಿದರು. ಅವರು ಗುರುವಾರ ಪಟ್ಟಣ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಾ, ಜಾತಿ ಗಣತಿಗೆ ಮುಂದಾದ ಸರ್ಕಾರ ಅವೈಜ್ಞಾನಿಕವಾಗಿ ಕೆಲವು ಕಾಲಂಗಳನ್ನು ಸೃಷ್ಟಿ ಮಾಡಿ ಸಮಾಜದಲ್ಲಿ ಗೊಂದಲದ ವಾತಾವರಣ ನಿರ್ಮಾಣ ಮಾಡುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಏನು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದು ಜಾತಿ ಸಮೀಕ್ಷೆ ನಡೆಸ್ತಾ ಇದ್ದಾರೋ, ಆ ಒಂದು ಸಮೀಕ್ಷೆಯಲ್ಲಿ ಎಲ್ಲ ಜಾತಿಗಳ ಹಿಂದೆ ಉಪಜಾತಿಯಾಗಿ ಕ್ರಿಶ್ಚಿಯನ್ ಅಂತೇಳಿ ಏನು ಸೇರಿಸಿದ್ದಾರೆ, ಇದು ಬಹಳ ಖಂಡನೀಯ. ಕಾರಣ ಮತ್ತು ಉದ್ದೇಶ ಇಷ್ಟೇ, ಎಲ್ಲ ಜಾತಿಗಳ ಉಪಜಾತಿಯನ್ನು ಕ್ರಿಶ್ಚಿಯನ್ ಅಂತ ಸೇರಿಸಿ ಆ ಒಂದು ಕ್ರಿಶ್ಚಿಯನ್ ಆಗುವುದಕ್ಕೆ ಹುನ್ನಾರವನ್ನು ಹೂಡ್ತಕ್ಕಂಥ ಒಂದು ಕೆಲಸವನ್ನು ಮಾ ರಾಜ್ಯ ಸರ್ಕಾರ ಮಾಡಿದರೋ, ಇದು ಖಂಡನೀಯ. ಯಾಕೆಂದರೆ ನಮ್ಮ ಭಾರತ ದೇಶ ಹಿಂದೂಗಳ ದೇಶ, ಹಿಂದೂ ಸಂಸ್ಕೃತಿಯಿಂದ ಹೊಂದಿರತಕ್ಕಂಥ ದೇಶ. ಎಲ್ಲೋ ಇರ್ತಕ್ಕಂಥ ಇಲ್ಲಿ ನಮ್ಮ ರಾಜ್ಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಬೇಕು ಅಂತೇಳಿ ಏನು ಈ ಹುನ್ನಾರ ಮಾಡಿದಾರೋ, ಇದನ್ನು ತಕ್ಷಣ ಕೈ ಬಿಡಬೇಕು ಅಂತೇಳಿ ನಾವು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ತಾ ಇದ್ದೀವಿ. ಆ ಒಂದು ಪ್ರತಿಭಟನೆಯ ಪೂರ್ವಭಾವಿ ಸಭೆಯನ್ನು ಇಂದು ಇಲ್ಲಿ ಪ್ರವಾಸದಲ್ಲಿ ಹಮ್ಮಿಕೊಂಡಿದ್ದೇವೆ. ಕಾರಣ, ಆ ಒಂದು ಪ್ರತಿಭಟನೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಪಾಲ್ಗೊಳ್ಳಬೇಕು. ಮತ್ತು ಈ ನಮ್ಮ ರಾಜ್ಯದಲ್ಲಿ ಏನಾಗಿದೆ ಅಂದರೆ, ಯಾರಾದರೂ ಮಾತನಾಡಿದರೆ ಅವರ ವಾಕ್ ಸ್ವಾತಂತ್ರ್ಯ. ಕಾರಣ, ಮಾತಾಡಿದರೆ ಕೇಸ್, ಮಾತಾಡಿದರೆ ಕೇಸ್ ಅಂತಾರೆ. ಆ ಕಾರಣಕ್ಕಾಗಿ ನಮ್ಮ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರತಕ್ಕಂಥ ಒಂದು ಏನು ಕಾನೂನು ಸುವ್ಯವಸ್ಥೆ ಇದೆಯೋ, ಇದರ ವಿರುದ್ಧ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಜನ ಸೇರಬೇಕಂತೇಳಿ ಈ ಪತ್ರಿಕಾಗೋಷ್ಠಿ ಮೂಲಕ ತಮಗೆ ತಿಳಿಸ್ತೇನೆ.
ಈ ಸಂದರ್ಭದಲ್ಲಿ ರಾಮಣ್ಣ ಕಂಬಳಿ, ರಾಜುರೆಡ್ಡಿ ಬಮ್ಮನಕಟ್ಟಿ, ಯಲ್ಲಪ್ಪ ಇಂಗಳಗಿ, ಪರಶುರಾಮ್ ಡೊಂಕಬಳ್ಳಿ, ದೇವು ಪೂಜಾರ್, ಅರುಣ್ ತಿರ್ಲಾಪುರ್, ಮಂಜುನಾಥ್ ಸೊಂಟ್ನೂರ್, ಪ್ರಕಾಶ್ ಕಲ್ಯಾಣಿ, ಸಂತೋಷ್ ತೋಡೇಕರ್, ಪ್ರಶಾಂತ್ ಕಂಬಳಿ, ರಮೇಶ್ ಕಂಬಳಿ ಹಾಗೂ ಅನೇಕರು ಇದ್ದರು.